ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಆರಂಭ.
ಈಗ ನೋಡಿ, ಮೂರು ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ.
ಡಿಟಿಎಚ್ ವಾಹಿನಿಯಲ್ಲಿ Kannada ಕಾರ್ಯಕ್ರಮಗಳು ಮುಂದುವರಿಯಲಿವೆ. ಈಗ ಸಮಯ ಮೂರು ಗಂಟೆ ಎರಡು ನಿಮಿಷ. ಸಂಜೆಯ ಪ್ರಸಾರದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Super sir,
correct ಟೈಮಿಗೆ ಆನ್ ಮಾಡಿದ್ವಿ ನಾವು, ಅದು ಸಿಗೋದಿಲ್ಲ ಅದು.
ಭಾಳ ಒಳ್ಳೆ ಟೈಮ್ಗೆ, ಅದ್ಭುತ ಇದು. ರೆಕಾರ್ಡ್ ಮಾಡಿ ಇಟ್ಕೊಬೇಕಿಲ್ಲ ಅಂದರೆ.
ಈ ಈ ಥರದ ಹಾಂ ಸಿಗಲ್ಲ ಇವು. ಈ ಥರ ಶುರು ಆಗೋದು, ಆಮೇಲೆ ಇದು ಮಾಡೋದು, ಎಂಡ್ ಆಗೋದು, ಶೂಟ್ ಮಾಡ್ಬೇಕಾದ್ರೆ ಸಿಗೋದು ಭಾಳ ಕಷ್ಟ, ಯಾಕಂದ್ರೆ ಮಧ್ಯೆ ಬಂದುಬಿಟ್ಟಿರ್ತಾರೆ.
ಹೌದೌದೌದು, ಎಂಡ್ ಆಗೋದು ಸಿಗಲ್ಲ. ಕರೆಕ್ಟ್ ಕರೆಕ್ಟ್.
ನಮಸ್ಕಾರ, ನನ್ನ ಹೆಸರು ಉದಯ್ ಕಲಬುರ್ಗಿ ಅಂತ. ಮೂಲತಃ ಹುಬ್ಳಿ ಧಾರವಾಡದವ್ರು ನಾವು. ನನ್ನ ಹತ್ರ ಇನ್ನೂರ ಮೂವತ್ತು ರೇಡಿಯೋಗಳಿದೆ, ಆಮೇಲೆ ರೇಡಿಯೋ ಗ್ರಾಮ್ಸ್ ಇದೆ, ಗ್ರಾಮಫೋನ್ಗಳಿದೆ. ನಮ್ಮ ತಂದೆ ರೇಡಿಯೋ ತೊಗೊಂಡಾಗ ಏಳ್ನೂರ ಎಂಟು ರೂಪಾಯಿ ಇತ್ತು. ಆ ಟೈಮ್ನಲ್ಲಿ ನಿಮಗೆ ಕ್ರೆಡಿಟ್ ಕಾರ್ಡ್ ಇರಲಿಲ್ಲ, ಇ ಎಮ್ ಐ ಸೌಲಭ್ಯ ಇರಲಿಲ್ಲ. ಅಂಗಡಿಯವನ ಹತ್ರ ಹೋಗಿ ಬೇರೆಯವ್ರ ಹತ್ರ ಶ್ಯೂರಿಟಿ ಕೊಡಿಸ್ಬಿಟ್ಟು ತೊಗೋಬೇಕಾಗಿತ್ತು. ಅವಾಗ ನಮ್ಮ ತಂದೆ salary was sixty seven rupees. ಏನಿಲ್ಲ, ಯಾಕೆ ತಲೆನೋವು ಬಂತ?
ಏನಿಲ್ಲ, ಲೈಟಾಗಿ ಯಾಕೋ
ತಲೆನೋವು ಅಂದರೆ ಮೋಸ್ಟ್ಲಿ ಅಟ್ಮಾಸ್ಫಿಯರ್, ಇದು ಗಾಳಿ.
ಅಟ್ಮಾಸ್ಫಿಯರ್ ಇರಬೇಕಲ್ವಾ? ಅದರಲ್ಲೂ ನೀವು ಅದು ಸ್ಟೋರಿ ಹೇಳಿದ್ಮೇಲೆ ಯಾಕೋ ಬೇರೆ ಥರ ಆಗ್ತಾಯಿದೆ.
ಹೌದಾ? ಈ ಹೇಳಕ್ಕೆ ಬರಲ್ಲ.
ಯಾಕೆ ನನಗೆ ಭಾಳ ಕನೆಕ್ಟ್ ಆಗುತ್ತೆ ಸರ್, ಹಂಗಾಗಿ.
ಭಾಳ ಅಯ್ಯೋ ಕನೆಕ್ಟ್.
ಹ್ಞೂ
ನೈನ್ಟೀನ್ ಟ್ವೆಂಟಿ ಫೋರ್ದು ರೇಡಿಯೋ ಇದು.
ಹ್ಞೂ
ಒಂದು ಪಾಳ ಬಿದ್ದ ಬಂಗ್ಲೆನಲ್ಲಿ ಇತ್ತಂತೆ. ಆ ಮನೆಯಲ್ಲಿ ಬರೀ ಮೂಳೆಗಳು, ಆಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಅದೆಲ್ಲ ಇತ್ತಂತೆ.
ಹ್ಞೂ ಹ್ಞೂ ಓಕೆ.
ಆ ರೇಡಿಯೋ ತಗೊಂಡಾಗ ಅವರು ಹೇಳಿದ್ರಂತೆ, ತಗೋಬೇಡಿ ಅದನ್ನೆಲ್ಲ ಬಿಟ್ಬಿಡಿ ಅಂತ. ಏನು ಕಾಣಿಸ್ತಾ ಇದೆ ಇದೆಲ್ಲ ವಾಲ್ಸ್ ಅಂತ ಟ್ಯೂಬು. ಇದು ಹತ್ತೊಂಬತ್ತು ನೂರ ಮೂವತ್ತರ ಸರದಿ.
ಹ್ಞೂ
ಅದಾದಮೇಲೆ ಚಿಕ್ಕ ಚಿಕ್ಕದು ಮಾಡ್ಕೊಂಡು ಬಂದರು. ಇದೆಲ್ಲ ಅರವತ್ತು ಐ ನಲವತ್ತೆಂಟರಿಂದ ಕಡಿಮೆ ಮಾಡ್ಕೊಂಡು ಬಂದರು.
ಹ್ಞೂ ಇದೇನು ಸರ್ ಇದು? ಗೂಡು ಥರ ಇದೆಯಲ್ಲ, ಗೂಡೇನು
ಇದೆಲ್ಲ ಅದು ಇದು ಏನು ಅಂದರೆ ಒಂಥರದ್ದು ಕಣಜ.
ಅದು? ಕಡಜ ಹುಳ, ಕಡಜ ಕಾವು ಹುಳ.
ಕಣಜ ಈ ಕಣಜ ರೇಡಿಯೋಗಳಲ್ಲಿ ತುಂಬ ಇರ್ತಾಯಿತ್ತು. ಆ ಸ್ಪೀಕರ್ ಎಲ್ಲ ತಿಂದ್ಬಿಟ್ಟು ಇದನ್ನು ಮಾಡೋದು.
ಇದ್ಯಾವ ಡೆಡ್ ಬಾಡಿ ಇಟ್ಟಿದ್ದೀರಾ?
ಇದು ಡೆಡ್ ಬಾಡಿ, ಅದು <laughs> ರ್ಯಾಟದ್ದು.
ಈ ಸಾವಿರದ ಒಂಬೈನೂರ ಅರವತ್ತೈದು ಅಂತ ಹಾಕಿದ್ದೀರಾ ಸರ್, ಏನು?
ಹಾಂ, ಅರವತ್ತೈದರಲ್ಲಿ ಒಂದು ರೇಡಿಯೋ ಬಂತು ನನಗೆ, ಒಂದು ಮಾಡಿರೋದು.
ಹಾಂ ಹಾಂ.
ಆ ರೇಡಿಯೋ ನಾನು ರಿಸ್ಟೋರ್ ಮಾಡ್ಬೇಕಾದ್ರೆ ಈ this was the culprit for that.
ಓ ಓ ಓ
ಆ ರೇಡಿಯೋನಲ್ಲಿ ಸಿಗ್ತದೆ ರ್ಯಾಟ್. ನೆನಪಿಗೋಸ್ಕರ ಇಟ್ಟಿದ್ದು.
ಇದು ಯಾರ ಕಣ್ಣಿಗೂ ಬಿದ್ದಿಲ್ವಾ ಇದು?
ಹಾಂ,
ನಾನು ಇಷ್ಟೊಂದು ನಿಮ್ಮದು ಸುಮಾರು Interview ನೋಡಿದ್ದೀನಿ, ಹೇಳ್ಬೇಕು.
ಇಲ್ಲ, ಯಾರಿಗೂ ಹೇಳಿಲ್ಲ, ನಿಮಗೆ ನಿಮ್ಮದು ಕಣ್ಣಿಗೆ ಬಿದ್ದಿರೋದು. ಇದು ಬಂದ್ಬಿಟ್ಟು ಆಕಾಶವಾಣಿ ಸಿಗ್ನೇಚರ್ ಟ್ಯೂನ್.
ಅದನ್ನ ಇದ್ರ ಇದರಲ್ಲಿ ಸ್ಟೋರ್ ಮಾಡಿದ್ದೀರಾ?
ಹಾಂ, ಸ್ಟೋರ್ ಮಾಡಿ ಇಟ್ಟಿದ್ದು. ನೈನ್ಟೀನ್ ಫಾರ್ಟಿ ಫಾರ್ಟಿ ಒನ್ನದ್ದು ಬಾಂಬರ್ನಲ್ಲಿ ಯೂಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನೀವು ಮಾರ್ಕೋನಿ ಅಂದ ತಕ್ಷಣ ನಿಮಗೆ ರೇಡಿಯೋ ಇನ್ವೆಂಟ್ ಮಾಡಿದ್ದು ಅಂತ ಹೇಳ್ತೀರಲ್ವ, ಬಟ್ ಅವ್ರ ಜೊತೆಗೆ Jagadish Chandra Bose ಕೆಲಸ ಮಾಡಿದರು.
ಹೌದು ಹೌದು.
ನೀವು ಝೂಮ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ಡೆಲ್ಲಿಗೆ ವಿ ಒ ಡಿ ಅಂತ ಇತ್ತು, ಬಾಂಬೆಗೆ ವಿ ಒ ಬಿ ಅಂತ ಇತ್ತು.
ಓಕೆ ಫ್ರೀಡಮ್ ಟೈಮ್ದು
ಫ್ರೀಡಮ್ ಟೈಮ್ ಅದು ಉಷಾ ಮೆಹ್ತಾ ಅವರು ಯೂಸ್ ಮಾಡಿರೋದು ರೇಡಿಯೋ ಇದು.
ಇನ್ನೊಂದು ಸಲ ಹೇಳಿ ಸರ್, ಅದೇನು ಸ್ಟೋರಿ ಹೇಳಿದ್ರೆ ಆಗಲಿ ಇನ್ನೊಂದು ಸಲ.
ಅದೇ ನೈನ್ಟೀನ್ ಫಾರ್ಟಿ ಟೂನಲ್ಲಿ ಮಹಾತ್ಮ ಗಾಂಧಿ ಅವರು ಕ್ವಿಟ್ ಇಂಡಿಯಾ ಅನೌನ್ಸ್ ಮಾಡ್ತಾರೆ.
ಹಾಂ ಹೌದು.
ಅವಾಗ ರೇಡಿಯೋಗಳು ಬಂದಾಗಿತ್ತು ಕೆಲವೊಂದು ಕಡೆ ಬಾಂಬೆನಲ್ಲೆಲ್ಲ.
ಅದು ಒರಿಜಿನಲ್ ಅಸೆಟ್ಟು ಬಸವೇಶ್ವರ ನಿಮ್ಮ ಹತ್ರ ಇದೆ.
ಒರಿಜಿನಲ್ ಸೆಟ್ ನನ್ನ ಹತ್ರ ಇದೆ, ಅಲ್ಲಿ ಯೂಸ್ ಮಾಡಿರೋದು ಬೇರೆದು ಡಮ್ಮಿ.
ಹೌದೌದು, ಅದೇ ಅದು ಅಸೆಟ್, ಮೇಯ್ನ್ ಅಸೆಟ್ ಇಲ್ಲಿದೆ, ನಿಮ್ಮ ಹತ್ರ ಇದೆ.
ಮೇನ್ ರೇಡಿಯೋ ಬಂದು ನನ್ನ ಹತ್ರ ಇದೆ.
Super sir.
ಅದು part of the Indian freedom history ನನ್ನ ಹತ್ರ ಇದೆ.
Freedom history history ಈಗ ಎಫ್ ಎಮ್ ಸ್ಟೀರಿಯೋ ಬೇರೆ ಹಾಕಿದಾರಾ ಇದರಲ್ಲಿ?
ಇದರಲ್ಲಿ ಎಫ್ ಎಮ್ ಇದೆ, ಎಫ್ ಎಮ್ ಸ್ಟೀರಿಯೋ ಇದೆ, ಶಾರ್ಟ್ ವೇವ್ ಇದೆ.
ಓಹೋ, ಇದು ಇದು ಬಿಟ್ಟು ಇನ್ನೂ ಕಾಂಪೋನೆಂಟ್ ಇದೆ ಅದಕ್ಕೆ.
ತುಂಬ ದೊಡ್ಡ ರೇಡಿಯೋ ಇದು. ಇದು ಇದಕ್ಕೆ ಇನ್ನೂ ಎರಡು ಕಾಂಪೋನೆಂಟ್ ಇದೆ, ಅದನ್ನೆಲ್ಲ ಸೇರಿಸಿದ್ರೆ ಇದೇ ಥರದ್ದು ದೊಡ್ಡದು ಒಂಬತ್ತು ಅಡಿ ಆಗುತ್ತೆ.
ಓ, ಇದು ರೇಡಿಯೋನೇ ಸರ್, ಇದು ಟೇಬಲ್ ಅಲ್ವಾ ಇದು?
ಇದು ಸ್ಟೀರಿಯೋ, ಇದು ಇದು ರೇಡಿಯೋ, ಇದು
ಇದು ರೇಡಿಯೋ. ಓ, ಓಕೆ ಓಕೆ ಓಕೆ.
ಇದು ಇದು ಇನ್ನೊಂದು ರೇಡಿಯೋ, ಗ್ಲೋಬ್ ರೇಡಿಯೋ ಅಂತ, nineteen forty six forty seven.
ಹಾಂ sir,
ಇದನ್ನು ಅವರು ಬರೀ ನೂರೇ ರೇಡಿಯೋ ಮಾಡಿರೋದು, ಬರೀ ಹಂಡ್ರೆಡ್.
ನೂರು.
ಆ ಬಾಕ್ಸನ್ನು ಚೇಂಜ್ ಮಾಡಬೇಕು ನೀವು, ಹಿಂಗೆ ಕಾಯಿಲ್ ಚೇಂಜ್ ಮಾಡಬೇಕು ಬಾಕ್ಸ್ನಿಂದ.
ಓಕೆ,
ಚೇಂಜ್ ಮಾಡಿ ಮತ್ತೆ ರೇಡಿಯೋ ಶುರು ಮಾಡಬೇಕು. ಹಾಂ, ಇದು ನಂದು ಫಸ್ಟ್ ಕ್ರಿಸ್ಟಲ್ ರೇಡಿಯೋ. ಇದು ನಾನು ಅವಾಗ ಚಿಕ್ಕವನಿದ್ದಾಗ ಮಾಡಿದ್ದು, ಫೋರ್ತ್ ಸ್ಟ್ಯಾಂಡರ್ಡ್ನಲ್ಲಿ ಮಾಡಿದ್ದು.
ಮಾಡ್ಕೊಂಡಿದ್ದೀರಾ. ಹ್ಞೂ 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 ನೀವು ಫೋರ್ತ್ ಸ್ಟ್ಯಾಂಡರ್ಡ್ ಒಳಗೆ ಮಾಡಿದ್ರಾ?
ಹಾಂ, ಅದು ಯಾಕೆ ಅಂದ್ರೆ ಹುಚ್ಚು ರೇಡಿಯೋ.
ಬಟ್ ಅವಾಗ ಹೆಂಗೆ ಗೊತ್ತಾಗ್ತಿದೆ ಸರ್ ನಿಮ್ಗೆ ಇದು?
ಅವಾಗ ಹೆಂಗೆ ಗೊತ್ತಾಯ್ತು ಅಂದರೆ, ನಮ್ಮ ಮನೇಲಿ ಒಬ್ಬರು, ನಮ್ಮ ಅಜ್ಜಿ ಮನೆಯಲ್ಲಿ ಒಬ್ಬರು ಕೆಲಸ ಮಾಡತ್ತಿದ್ದ, ಅವನಿಗೆ ಬೀಡಿಗೆ ದುಡ್ಡು ಬೇಕಾಗಿತ್ತು.
ಹ್ಞೂ
ಇದನ್ನು ಕಲಿಸೋನು ಪ್ಲಸ್ ಬೀಡಿಗೆ ದುಡ್ಡು ಆಗ್ತಿತ್ತು. ಅವನೇ ನನ್ನ ಮೊದಲೇ ಗುರು. ಇದು ನಮ್ಮ ರಾಜ್ಕುಮಾರ್ ಅವರು ಯೂಸ್ ಮಾಡಿರೋ ರೇಡಿಯೋ.
ಇದು ಡಾಕ್ಟರ್ ರಾಜ್ಕುಮಾರ್ ಯೂಸ್ ಮಾಡಿರೋದಾ?
ಹಾಂ, ಇದೇ ರೇಡಿಯೋದಲ್ಲಿ ಫೋಟೋ ಅಲ್ಲಿದೆ.
ಓಕೆ, ಫೋಟೋ ಎಲ್ಲ ಇದೆ.
ಅದು ನೀ ಮೊದಲು ಮೊದಲು ನೋಡಿದಾಗ ಅಂತ ಒಂದು ಸಾಂಗ್ ಇದೆ, ಅದರಲ್ಲಿ ಯೂಸ್ ಮಾಡಿದ್ರು.
ಹ್ಞೂ ಇದು ರೇಡಿಯೋ ಗಾರ್ಡನ್. ನಾನೇನೋ ಗೂಗಲ್ ಮ್ಯಾಪ್ ಓಪನ್ ಮಾಡಿಟ್ಟಿದ್ದೀರಾ ಅಂತ, ಅರ್ಥ ಓಪನ್ ಮಾಡಿದ್ದೀರಾ ಅಂದ್ಕೊಂಡೆ.
ಇಲ್ಲ, ಇದು ರೇಡಿಯೋ ಗಾರ್ಡನ್ ಅಂತ. ಇದರಲ್ಲಿ ನಲವತ್ತು ಸಾವಿರ ರೇಡಿಯೋ ಸ್ಟೇಷನ್ಗಳನ್ನು ಕನೆಕ್ಟ್ ಮಾಡಿದ್ದಾರೆ.